ವಿಶೇಷ ಸಭೆ ಇವತ್ತು ಕೂಗಿದ್ದು ಏನಂದರೆ, ಅದ್ರ ಬಗ್ಗೆ 15ನೇ ಹಣಕಾಸಿನ ಹಣ ಬಂದಿರತಕ್ಕಂಥದ್ರ ಬಗ್ಗೆ ಚರ್ಚಿಸುವ ವಿಚಾರದಲ್ಲಿ ಇವತ್ತು ಬಂದಿರತಕ್ಕಂಥ ಹಣದಲ್ಲಿ ಎಲ್ಲ ಎಲ್ಲ ಕಾಮಗಾರಿಗೆ ಹಾಕಿ ಉಳಿದಂಥ ಹಣ, ಅದರಲ್ಲಿ ಒಂದು ಲ್ಯಾಂಡ್ರಿ ಜೀಪು, ಆಮೇಲೆ PGD jet machine, ಅದು ಹೋಗಿ ಮಿಕ್ಕಿದಂಥ ಅಮೌಂಟನ್ನು ಎಲ್ಲ ಉಳಿದ ಹೆಚ್ಚಿನ ಕಾಮಗಾರಿ ಇರ್ತಕ್ಕಂಥ ಜಾಗದಲ್ಲಿ ಮುಂದೆ ಅಧಿಕಾರಿಗಳೆಲ್ಲ ನೋಡಿ ಅದಕ್ಕೆ ಆಗ್ತಕ್ಕಂಥ ವಿಷಯವನ್ನು ಇವತ್ತು ಸಭೆಯಲ್ಲಿ ಮುಟ್ಟಿಸಲಾಯಿತು. ಎಲ್ಲ ಸದಸ್ಯರೊಂದಿಗೆ ತೀರ್ಮಾನ ತೆಗೆದುಕೊಳ್ಳಲಾಯಿತು.
ಇವತ್ತು ವಿಶೇಷ ಸಾಮಾನ್ಯ ಸಭೆಯನ್ನು ನಮ್ಮ ಅಧ್ಯಕ್ಷರಾದಂಥ ವೆಂಕಟಸ್ವಾಮಿ ಅವರು ಕರೆದಿದ್ರು. ಅವರು ನಿನ್ನೆ 18ನೇ ತಾರೀಕು ಸಾಮಾನ್ಯ ಸಭೆ ಕರೆದಿದ್ರು. ಅವರಿಗೆ ಕಾಲು ಸ್ವಲ್ಪ ಏಟಾಗಿರೋದ್ರಿಂದ ನಿನ್ನೆ ಬ್ಯಾಂಡೇಜ್ ಹಾಕ್ಕೊಂಡು ಅದು ಡಾಕ್ಟ್ರು ಅಪಾಯಿಂಟ್ಮೆಂಟ್ ಇರೋದ್ರಿಂದ ಆ ಸಭೆನ ಮುಂದೂಡಿದ್ರು. ಮುಂದೂಡಿ ಮತ್ತೆ 12 ಜನ ನಗರಸಭಾ ಸದಸ್ಯರುಗಳು ಕರೆದಿರುವ ಅವ್ರಿಗೆ ಗೌರವ ಕೊಟ್ಟು ಇವತ್ತು ಅವ್ರಿಗೆ ಬೇಜಾರಾಗ್ದಿರೋ ವಿಶೇಷ ಸಾಮಾನ್ಯ ಸಭೆಯನ್ನು ಇವತ್ತೇ ಕರೆದಿದ್ದಾರೆ. ಮುಂದಿನ ದಿನಗಳಲ್ಲಿ ಇನ್ನೊಂದು 10-15 ದಿನದಲ್ಲಿ ಮತ್ತೆ ಸಾಮಾನ್ಯ ಸಭೆ ಕರಿತೀನಿ ಅಂತ ಹೇಳಿದ್ದಾರೆ. ಈಗ ಈ ಪ್ರೆಸ್ ಮೀಟು ನಿಮ್ಮ ಎಲ್ರಿಗೂ ತಿಳಿಪಡಿಸೋದೇನೆಂದರೆ, ಮೊಟ್ಟ ಮೊದಲನೇದಾಗಿ ನಿನ್ನೆ ತಾನೇ ಒಬ್ಬ ನಮ್ಮ ಅಪ್ಸರಣ್ಣ ಅವರು ಒಂದು ಪ್ರೆಸ್ ಮೀಟ್ ಕೊಟ್ಟಿದ್ದಾರೆ. ಕಾರ್ಯ ಏನಂದರೆ, ಕಾಮಗಾರಿಗಳು ಒಂದು ಹಾಕಿ ಇನ್ನೊಂದಕ್ಕೆ ಹಾಕಿದ್ದಾರೆ ಅಂತ. ದಯವಿಟ್ಟು ಅದನ್ನು ನಾನು ಪ್ರೆಸ್ ಅವರಿಗೆ ಅದನ್ನು ಕ್ಲಾರಿಟಿಯಾಗಿ ಹೇಳಿ ಬಯಸ್ತೀನಿ. ಇವತ್ತಿಗೆ 13 ಕೋಟಿ 20 ಚಿಲ್ಲರೆ ಲಕ್ಷ ರೂಪಾಯಿಗಳು ಟೆಂಡರ್ ಆಗಿದೆ. ಈಗ ಆಲ್ರೆಡಿ ಕೆಲಸ ನಡೀತಾ ಇದೆ. ಆಮೇಲೆ SC grant 1 ಕೋಟಿ 80, ಸಾರಿ, ST grant 1 ಕೋಟಿ 80 ಲಕ್ಷ ರೂಪಾಯಿ ಶೆಟ್ಗುಣಿ ರೋಡ್ಗಾಗಿದೆ. SC grant 5 ಕೋಟಿ ರೂಪಾಯಿ, ಅದು ಸಹ ಟೆಂಡರ್ ಆಗ್ತಿದೆ. ಅವೆರಡೂ ಸಹ ಇನ್ನೂ ಕೆಲಸ ಆಗಿಲ್ಲ. ಈ 13 ಕೋಟಿ 20 ಲಕ್ಷ ರೂಪಾಯಿನಲ್ಲಿ ಒಂದನ್ನು ಪರಿಗಣಿಸಿ ಮುಂಚೆ ಮೀಟಿಂಗಲ್ಲಿ ಕೂತ್ಕೊಂಡು ಪ್ರತಿ 3 ವಾರ್ಡ್ಗೆ 1 ಕೋಟಿ ರೂಪಾಯಿ ಥರ ಪೂರ್ತಿ ಆ್ಯಕ್ಷನ್ ಪ್ಲಾನ್ ಮಾಡಿದ್ದಾರೆ. ಅದರದ್ದು ಆ್ಯಕ್ಷನ್ ಪ್ಲಾನ್ದು ಪೂರ್ತಿ ಮ್ಯಾಟ್ರ್ ಇದೆ. 3, 1, 2, 3, 1 ಕೋಟಿ, 4, 5, 6, 1 ಕೋಟಿ, ಈ ಥರ 21, 22, 23 ಈ 3 ವಾರ್ಡಿಂದ 1 ಕೋಟಿ ರೂಪಾಯಿ ಟೆಂಡರ್ ಆಗಿದೆ. ಆಕ್ಷನ್ ಪ್ಲಾನ್ ಮಾಡಿದ್ದಾರೆ. ಕೆಲಸಗಳು ಬಂದು ಈಗ ನಡೀತಾ ಇದೆ. ಆ 21, 22, 23ನೇ ವಾರ್ಡ್ನ 1 ಕೋಟಿನಲ್ಲಿ ವಾಸವಿ ರಸ್ತೆಗೆ ಅನ್ನಬಿಟ್ಟು ಇವರು ನಮ್ಮ ಸುಗುಣ ಲಕ್ಷ್ಮೀನಾರಾಯಣ ಕೌನ್ಸಿಲರ್ 21ನೇ ವಾರ್ಡು ಅವರು ನಮಗೆ ಹೇಳಿದರು, ಹೂವಿನ ವೃತ್ತದಿಂದ ವಾಸವಿ ರಸ್ತೆಯವರೆಗೆ ಮತ್ತು ರಾಘವೇಂದ್ರ ಫೈನಾನ್ಸಿಂದ ಅಶ್ವತ್ಥ ಕಟ್ಟೆವರೆಗೆ ಹಾಗೂ ಫ್ಲೋರ್ ಮಿಲ್ ಕೃಷ್ಣಪ್ಪ ಮನೆಯಿಂದ ಮುತ್ತೂರು ಬೀದಿವರೆಗೆ, ಅಶ್ವತ್ಥ ಕಟ್ಟೆಯಿಂದ ಮುನೇಶ್ವರ ಸ್ವಾಮಿ ದೇವಸ್ಥಾನದವರೆಗೆ, ಅಶೋಕ ರಸ್ತೆಯಿಂದ ಹಿಡಿದು ರಾಘವೇಂದ್ರ ಸ್ವಾಮಿ ದೇವಸ್ಥಾನದವರೆಗೆ ಅಂದ್ಬಿಟ್ಟು ಇಷ್ಟು ವರ್ಕುಗಳು ಕೊಟ್ಟಿದ್ದಾರೆ. ಇಷ್ಟು ವರ್ಕುಗಳು ಬಂದು ಅದು ಆಸ್ಫಾಲ್ಟ್ ರೋಡ್ ಬಂದು 734 ಮೀಟರ್ ಆಗುತ್ತೆ. ನಾವು ನಮ್ಮ ವಾರ್ಡಲ್ಲಿ ಕೆಲಸ ಆಗೋದಿಕ್ಕೆ ಅಂತ ಹೇಳಿರ್ತೀವಿ, ಆದರೆ ಅಲ್ಲಿ ಅಮೌಂಟ್ ನೋಡಿಕೊಂಡು ಇಂಜಿನಿಯರ್ ಸಾಹೇಬ್ರಾಗ್ಬೋದು, DC ಸಾಹೇಬ್ರಾಗ್ಬೋದು, ಆ ಅಮೌಂಟ್ ನೋಡಿಕೊಂಡು ಅವರು ಅದಕ್ಕೆ ಕೇಟಾಯಿಸಿರ್ತಾರೆ. ಈಗ ನಿನ್ನೆ ಅಫ್ಸರ್ ಅವ್ರು ಹೇಳಿರೋದು ವಾಸವಿ ರೋಡಲ್ಲಿ ನಗರೋತ್ಥಾನದಲ್ಲಿ ಕೆಲಸ ಇದ್ದು ಮತ್ತೆ SSC grant 15 ಫೈನಾನ್ಸಲ್ಲಿ ಹಾಕಿದ್ದಾರೆ ಅಂತ. ಯಾವುದೇ ಕಾರಣಕ್ಕೂ ಇದು ತಪ್ಪು ಮಾಹಿತಿ. ಯಾಕಂದ್ರೆ ಇದರಲ್ಲಿ ಕಂಪ್ಲೀಟ್ ಇದೆ. ಅಶೋಕ ರಸ್ತೆಯಿಂದ ಹಿಡಿದು ವಾಸವಿ ಸ್ಕೂಲ್ವರೆಗೂ 434 ಮೀಟ್ರು ಇದರಲ್ಲಿ ಆಸ್ಪೆಟ್ ರೋಡ್ ಕೊಟ್ಟಿದ್ದಾರೆ. 3.5 ಮೀಟ್ರ್ ಅಗಲ ಕೊಟ್ಟಿದ್ದಾರೆ. 3.5 ಮೀಟ್ರು ಅಂದರೆ ಇಂಚು ಮಿಂಚು 11 ಅಡಿ ಸಮಥಿಂಗ್ ಬರ್ತದೆ. ವಾಸವಿ ಸ್ಕೂಲ್ ಮುಂದಾಗಡೆ ಇವತ್ತು 24ರಿಂದ 25 ಅಡಿ ಇದೆ. ಮೇಲ್ಗಡೆ ಬಂದಾಗ ಆವರೇಜ್ ಆಗಿ 18ರಿಂದ 19 ಇದೆ. ಯಾವುದೇ ಡ್ರೈನೇಜ್ ಇಲ್ಲ, ಯಾವುದೇ ಪೈಪ್ಲೈನ್ ಕೊಟ್ಟಿಲ್ಲ, ಯಾವುದೇ UGD ಕೊಟ್ಟಿಲ್ಲ. ಹಾಗಾಗಿ ಅವರು ಆ ವಾರ್ಡಲ್ಲಿ 33 ಲಕ್ಷ ರೂಪಾಯಿಗೆ ವಾಸವಿ ರಸ್ತೆ ಒಂದು ಮಾಡಿದ್ರೆ ಒಳಗಡೆ ಇರುವಂಥ ರಾಘವೇಂದ್ರ ಫೈನಾನ್ಸಿಂದ ಮುತ್ತೂರು ಬೀದಿ ಮುಖಾಂತರ ರಾಘವೇಂದ್ರ ಸ್ವಾಮಿ ಮಠ, ಶಂಕರ ಮಠ ಹಿಡಿದು ಅಶ್ವತ್ಥ ಕಟ್ಟೆಯವರೆಗೆ ಸುಮಾರು 350 ಮೀಟರ್ಗಳಷ್ಟು ರಸ್ತೆ ಇದೆ, ಪೂರ್ತಿ ಹದಗೆಟ್ಟಿದೆ. ಅದಕ್ಕೂ ರಸ್ತೆಗೆ ಹಾಕ್ಕೊಂಡಿದ್ದಾರೆ. ನಾವು ಆ ನಗರಸಭಾ ಸದಸ್ಯರನ್ನ ಮಾತಾಡಿ ಅವ್ರು ಕೊಟ್ಟಿರೋದನ್ನ DPR ಮಾಡಿರೋದು, ಟೆಂಡರ್ ಮಾಡಿರೋದು ಎಲ್ಲ ಆ ರಸ್ತೆಗೆ. ಆ ರಸ್ತೆ ಇನ್ನೂ ಕೆಲಸ ಆಗಿಲ್ಲ, ಡ್ರೈನ್ ಮಾತ್ರ ಮಾಡಿದ್ದಾರೆ, ಆದರೆ ರಸ್ತೆ ಆಗಿಲ್ಲ. ಈ ಮುಂದಿನ ದಿನಗಳಲ್ಲಿ ಕಾಂಟ್ರಾಕ್ಟರ್ಸ್ ಆ ಕೆಲಸ ಮಾಡ್ತಾರೆ. ನಮಗೆ ಇವರು ತಪ್ಪು ಮಾಹಿತಿಗಳು ಕೊಡ್ತಾರೆ. ವಾಸವಿ ರಸ್ತೆಯಲ್ಲಿ 36 ಲಕ್ಷ ರೂಪಾಯಿಗೆ ಒಂದು ಪೂರ್ತಿ ಕೆಲಸ ಇದು ರೋಡ್ ಕಿತ್ತು ಎರಡೂ ಕಡೆ you drain ಮಾಡಿ ಪೈಪ್ ಲೈನು UGD ಹಾಕಿ ಮತ್ತೆ 61 ಲಕ್ಷ ರೂಪಾಯಿಗೆ ಕಾಂಕ್ರೀಟ್ ಮಾಡೋದು ಅಂತ 434 ಮೀಟರ್ 338 ಮೀಟ್ರು ಅಗಲ ಬಂದು 4.5 ಮೀಟ್ರಿಗೆ ಟೆಂಡರ್ ಆಗಿರೋದು. ನೀವು ಅದನ್ನ ಡಾಕ್ಯುಮೆಂಟ್ ಸಮೇತ ಕೊಡ್ತೀನಿ. ಆಮೇಲೆ ಆ ನಗರೋತ್ಥಾನದಲ್ಲಿ ಹಾಕಿರುವಂಥ 434 ಆಸ್ಫಾಲ್ಟ್ ರೋಡ್ ಬಂದು 360 ಮೀಟ್ರು ರಾಘವೇಂದ್ರ ಫೈನಾನ್ಸ್ ಇಂದ ಹಿಡಿದು ಅಶ್ವತ್ಥ ಕಟ್ಟೆಯವರೆಗೆ, ಇನ್ನು 100 ಮೀಟ್ರ್ ಏನು ಇದೆಯೋ ಇಲ್ಲಿ 338 ಮೀಟ್ರು ಪ್ಲಸ್ ಸಂತೆ ಮೈದಾನದ ಹತ್ರಕ್ಕೆ ಮಧ್ಯದಲ್ಲಿ ಇರುವಂಥ 100 ಮೀಟ್ರನ್ನ ಆಸ್ಫಾಲ್ಟ್ ರೋಡ್ ಮಾಡೋದು ಅಂತ ಇಟ್ಟಿದ್ದಾರೆ. ಇದಕ್ಕೆ ಅವರು ಪೂರ್ತಿ ಮಾಹಿತಿ ಇಲ್ಲ, ಅವ್ರಿಗೆ ಮಾಹಿತಿ ಇಲ್ದಿರೋ ಪೇಪರ್ ಎತ್ಕೊಂಡು ಏನಂದ್ರೆ ಅದು ಹೇಳ್ತಾ ಇದ್ದಾರೆ. ಇದು ಒಂದು ಮುಖ್ಯವಾದ ವಿಚಾರ. ಎರಡನೇದಾಗಿ, ನಗರದಲ್ಲಿ ಕೆಲಸ ಆಗಿಲ್ಲ, ಕೆಲಸ ಆಗಿಲ್ಲ, ಕೆಲಸ ಆಗಿಲ್ಲ ಅಂತ ಪ್ರತಿಯೊಬ್ಬರು ಹೇಳ್ತಾ ಇದ್ದಾರೆ. ಇವತ್ತಿನ ದಿನ ಹೇಳ್ತಾ ಇದ್ದೀನಿ, ನಗರೋತ್ಥಾನದಲ್ಲಿ 13 ಕೋಟಿ 20 ಲಕ್ಷ ರೂಪಾಯಿ ಟೆಂಡರ್ ಆಗಿ ಆಲ್ರೆಡಿ ಸುಮಾರು 10 ವಾರ್ಡುಗಳಲ್ಲಿ ಕೆಲಸ ನಡೀತಿದೆ. ನಮ್ಮದೇ ಶಾಸಕರು ಸುಮಾರು ಸ್ವಂತ ಖರ್ಚಿಂದ 50 ಲಕ್ಷ ರೂಪಾಯಿ ಪ್ರತಿ ವಾರ್ಡಲ್ಲಿ ಲೈಟ್ಗಳು ಹಾಕ್ಸ್ಕೊಂಡಿದ್ದಾರೆ. ಸುಮಾರು 1 ಕೋಟಿ ರೂಪಾಯಿವರೆಗೂ ಅವರೇ ಸ್ವಂತ ಖರ್ಚು ಮಾಡಿ ನಗರದಲ್ಲೆಲ್ಲ ಸ್ವಚ್ಛತೆ ಮಾಡಿದ್ದಾರೆ. ಮತ್ತೆ ಆ ಬ್ರಿಡ್ಜ್ ಕೆಳಗಡೆ ಎಲ್ಲ ರೋಡ್ ಹೋಗಿದೆ, ಅದೋಗಿದೆ ಅಂದ್ರೆ ಸ್ವಂತ ಖರ್ಚಿಂದ ಹಾಕಿ ಕೆಲಸ ನಡೀತಿದೆ. ಈಗ 15 ಫೈನಾನ್ಸ್ ಆಗ್ಬೋದು, SFC grant ಆಗ್ಬೋದು, ಪ್ರತಿಯೊಂದು ಆ ಕಾಲಕ್ಕೆ ತಗ್ಗಟ್ಟಾಗಿ ಮಾಡಿ ಕೆಲಸ ಮಾಡ್ತಾ ಇದೀವಿ. ಈಗ ಇನ್ನೂ ಒಂದು ಮುಖ್ಯವಾದ ವಿಚಾರ ಹೇಳ್ತಾ ಇದೀವಿ. ಸಂತೆನಲ್ಲಿ ಹೈಟೆಕ್ ಸಂತೆ ಮಾಡಬೇಕು ಅಂತ 5 ಕೋಟಿ ರೂಪಾಯಿ ಸಂತೆನ ಇವಾಗ DPR ನಡೀತಾ ಇದೆ, ಅಲ್ಲೂ ಆಕ್ಷನ್ ಪ್ಲಾನ್ ಮಾಡ್ತಾ ಇದ್ದಾರೆ. ಮತ್ತು 2 ಕೋಟಿ ರೂಪಾಯಿ ಈಗ ಆಲ್ರೆಡಿ ಟೆಂಡರ್ ಶುರುವಾಗಿದೆ. ಪಾರ್ಕ್ ಅಲ್ಲಿ 2 ಕೋಟಿ ರೂಪಾಯಿಗೆ ಟೆಂಡರ್ ಇವಾಗ ಶುರುವಾಗಿದೆ. ಈ ಒಂದು ವಾರದಲ್ಲಿ ಟೆಂಡರ್ ಶುರುವಾಗಿ ಶಿಡ್ಲಘಟ್ಟದಲ್ಲಿರೋ ಪಾರ್ಕ್ಗಳೆಲ್ಲ ಇಂಪ್ರೂವ್ ಮಾಡಬೇಕು ಅಂತ. ಮತ್ತೆ ಕೆರೆ, ಅಮ್ಮನ ಕೆರೆ ಮತ್ತು ಇಲ್ಲಿರುವಂತ ಕೆರೆನಲ್ಲಿ 7 ಕೋಟಿ ರೂಪಾಯಿ ಹಣವನ್ನು ಇದೇ ನಮ್ಮ ಶಾಸಕರು ತಂದು ಎಲ್ಲ ಅದನ್ನ ಗುಡ್ಡೆ ಮಾಡಿ ಕಂಪ್ಲೀಟ್ ಅಲ್ಲಿ ಪಾರ್ಕ್ ತರ ಮಾಡಿ ಅದನ್ನು ಇದು ಡೆವಲಪ್ಮೆಂಟ್ ಮಾಡಬೇಕು ಅಂತ 7 ಕೋಟಿ ಅಮೌಂಟ್ ತಂದಿದ್ದಾರೆ. ಒಂದು ನಗರಕ್ಕೆ ಇಷ್ಟೊಂದು ಅಮೌಂಟ್ ತರ್ತಾ ಇದ್ದಾರೆ, ಮತ್ತೆ ಕೆಲಸ ಆಗಿಲ್ಲ ಅಂತ ಇದ್ದಾರೆ. ಮತ್ತು 71 ಕೋಟಿ ರೂಪಾಯಿ ಪೂರ್ತಿ UGD ಅನ್ನ ಶಿಡ್ಲಘಟ್ಟದಲ್ಲಿ 1ನೇ ವಾರ್ಡ್ ಇಂದ 31 ವಾರ್ಡ್ಗಳಿಗೂ ಮೇನ್ ಲೈನ್ ಮತ್ತು UGDಗೆ ತಂದಿದ್ದಾರೆ. ಅದು ಎರಡು ಹಂತದಲ್ಲಿ ತಂದಿದ್ದಾರೆ. ಒಂದು ಹಂತದಲ್ಲಿ ಆಲ್ರೆಡಿ 38 ಕೋಟಿ ರೂಪಾಯಿ ಟೆಂಡರ್ ಆಗಿದೆ. ಇನ್ನು 40 ಕೋಟಿ ಎರಡನೇ ಫೇಸಲ್ಲಿ ಆಗುತ್ತೆ. ಆ 38 ಕೋಟಿ ಟೆಂಡರ್ ಆಗಿದ ತಕ್ಷಣ ಇನ್ನೊಂದು ತಿಂಗಳು 2 ತಿಂಗಳಲ್ಲಿ ಕಾಮಗಾರಿ ಶುರುವಾಗಲಿದೆ. ಇಷ್ಟು ಕೆಲಸಗಳು ಅಭಿವೃದ್ಧಿ ನಡೀತಾ ಇದೆ. ಇದಕ್ಕೆ ಪ್ರತಿಯೊಬ್ಬರು ಎಲ್ಲ ಕಣ್ಣು ಮುಂದೆ ನೋಡ್ತಾ ಇದ್ದೀರಾ, ಪ್ರತಿಯೊಂದು ಅಭಿವೃದ್ಧಿ ನಡೀತಿದೆ. ಇನ್ನೊಂದು 6 ತಿಂಗಳು ವರ್ಷದಲ್ಲಿ ಏನ್ ಅಭಿವೃದ್ಧಿ ಮಾಡಬೇಕು ಮಾಡ್ತಾರೆ. ಆಮೇಲೆ ರಾಮಸಮುದ್ರದ್ದು ಅಲ್ಲಿಂದ ಪೈಪ್ ಲೈನು ಶಾಶ್ವತವಾಗಿ ಶಿಡ್ಲಘಟ್ಟಕ್ಕೆ ಪ್ರತಿ ಮನೆಗೆ ಪ್ರತಿದಿನ ನೀರು ಕೊಡಬೇಕು ಅಂತ ಸುಮಾರು 178 ಕೋಟಿ ಅನುದಾನವನ್ನು ಅವ್ರು ಕೇಳಿದ್ದಾರೆ. ಅದು ಸಹ ಇದು ಟೆಂಡರ್ ಪ್ರೋಸೆಸ್ ಅಲ್ಲಿದೆ, ಕೆಲಸ ನಡೀತಾ ಇದೆ. ಅದಕ್ಕೂ ಸಹ ವಾಟರ್ ಲೈನ್ ಮಾಡಬೇಕು ಅಂತ ಬರ್ತಿದೆ. ಸುಮ್ನೆ ಬಾಯಿ ಮಾತಲ್ಲಿ ಹೇಳ್ತಾರೆ ಕೆಲವರು. ಆಮೇಲೆ ಅದ್ರದ್ದು ಸಮೇತ ವಾಟರ್ದು ಪೂರ್ತಿ ಹೇಳ್ತಾ ಇದ್ದಾರೆ ಕೆಲಸ ಆಗ್ತಿಲ್ಲ ಅಂತ. ಇದು ಕೆಲಸ ಅಲ್ವಾ? ಇದು ಕೆಲಸ ಆಗ್ತಿದೆ. ಆಮೇಲೆ ಅಲ್ಪಸಂಖ್ಯಾತರ ಮೋರ್ಚಾದಲ್ಲಿ ಅನುದಾನ ತಂದಿದ್ದಾರೆ. ಜಂಗಮ್ ಕೋಟೆನಲ್ಲಿ 5 ಕೋಟಿ ರೂಪಾಯಿ ಹಣ ಆಲ್ರೆಡಿ ಕೆಲಸ ಮುಗಿದಿದೆ. ಇದೇ ಅಪ್ಸರಣ್ಣವ್ರ ವಾರ್ಡು ಮತ್ತು ಸೆಮಿ ಅಣ್ಣವ್ರ ವಾರ್ಡಲ್ಲಿ, ಆ ಒಂದೇ ವಾರ್ಡಲ್ಲಿ 1 ಕೋಟಿ ರೂಪಾಯಿ ಹಣಗೆ ಡಾಂಬರೀಕರಣ ಅಂದ್ರೆ ಆಸ್ಪಾಟ್ ರೋಡ್ ಆಗಿ ಆಗ್ಲೇ 7-8 ತಿಂಗಳಾಯ್ತು, ಅದನ್ನು ಮುಗಿಸಿದ್ದಾರೆ. ಆಮೇಲೆ ಬೈಪಾಸ್ ಅಲ್ಲಿ ಪೂರ್ತಿ ಹದಗೆಟ್ಟಿತ್ತು. ಬೈಪಾಸ್ ಅಲ್ಲಿ ಬಸ್ ಸ್ಟ್ಯಾಂಡ್ ಇಂದ ಹಿಡಿದು ಇದು ರೈಲ್ವೆ ಬ್ರಿಡ್ಜ್ ವರೆಗೂ ಪೂರ್ತಿ ಆಸ್ಪಾಟ್ ರೋಡ್ ಅನ್ನು ಮಾಡಿದ್ದಾರೆ. ಎಲ್ಲಾ ಕಾಮಗಾರಿಗಳನ್ನು ಈ 1.5-2 ವರ್ಷದಲ್ಲಿ ಇವೆಲ್ಲ ನಡೀತಾ ಇರೋದು. ಎಲ್ಲ ನೋಡಿದ್ದಾರೆ, ಅವ್ರಿಗೂ ಗೊತ್ತಿದೆ. ಆದ್ರೂ ಸಹ ಅವ್ರಿಗೆ ಹೊಟ್ಟೆನಲ್ಲಿ ಜಲಸಿಯಾಗಿ ಹೇಳ್ಕೊಳಕ್ಕಾಗ್ದಿರೋ ಕೆಲಸಗಳಾಗ್ತಾ ಇಲ್ಲ, ಕೆಲಸಗಳಾಗ್ತಾ ಇಲ್ಲ ಅಂತ ಇದ್ದಾರೆ. ನಾವು ಇಲ್ಲಿ 13 ವರ್ಷದಿಂದ ಇದ್ದೀವಿ. ಇದೇ 5 ವರ್ಷದಿಂದ ಏನೇನ್ ಕೆಲಸ ಆಗಿದೆ ಅಂತ ಒಂದು ರಿಪೋರ್ಟ್ ಕೊಡಿ ವಿತ್ ಪೇಪರ್. ನಾನು ಹೇಳ್ತಾ ಇರೋದು ಪೂರ್ತಿ ವಿತ್ ಪೇಪರ್ ರಿಪೋರ್ಟ್. ಏನು ಎಲ್ಲ ಡಾಕ್ಯುಮೆಂಟು ನಮ್ಮ ಹತ್ರ ಇದೆ. ಇಷ್ಟು ಕೆಲಸಗಳು ನಿಮಗೂ ಗೊತ್ತಿದೆ. ಇವಾಗ ನಗರೋತ್ಥಾನ ಕೆಲಸ ನಡೀತಿರೋದು, ರಾಮ ಸಮುದ್ರದ್ದು ಎಸ್ಟಿಮೇಷನ್ ಆಗ್ತಾ ಇರೋದು 71 ಕೋಟಿ ರೂಪಾಯಿ. ಇವಾಗ ಇದು UGDದು ಆಗ್ತಿರೋದು, ಮತ್ತೆ ಅಲ್ಪಸಂಖ್ಯಾತರ ಇದರಲ್ಲಿ ಕೆಲಸ ನಡೀತಾ ಇರೋದು, ಎಲ್ಲಾನು ಕೆಲಸಗಳು ನಡೀತಿದೆ. ದಯವಿಟ್ಟು ಬೇರೆ ಯಾರೂ ಕೆಲಸ ನಡೆಯುವಾಗ ಇನ್ನೂ ಸ್ವಲ್ಪ ಪ್ರಶಂಸೆ ಕೊಟ್ಟು ಇನ್ನೂ ಚೆನ್ನಾಗಿ ಮಾಡ್ತಾ ಇದ್ದಾರೆ ಅಂತ ಹೇಳಬೇಕು ಹೊರತು ತಪ್ಪು ಮಾಹಿತಿಗಳು ಕೊಡಬೇಡ್ರಿ. ಮೀಟಿಂಗಲ್ಲಿ ಕೂತ್ಕೊಂತಾರೆ ಸುಮ್ಮನೆ. ಮೀಟಿಂಗಲ್ಲಿ ಇವತ್ತು ನಡೆದಿರುವಂಥ ಮೀಟಿಂಗಲ್ಲಿ 100 ರೂಪಾಯಿ ಕೆಲಸ ಮಾಡೋ ಅಂಥವ್ರು ಏನೂ ಮಾತಾಡಿಲ್ಲ. ಏನು ಬಂದರೆ ಏನೇನೋ ಬಾಯಿಗೆ ಬಂದಂಗೆ ಸುಮ್ಮನೆ ಏನೋ ಒಂದು ಹದಗೆಡಿಸ್ಬೇಕು. ನಮ್ಮ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಕೂತಿದ್ದಾರೆ, ಮಾತಾಡಿದ್ರೆ ನೀವೇನಕ್ಕೆ ಬಂದ್ರೆ ಉಪಾಧ್ಯಕ್ಷರು ಮಾಡ್ತಾರೆ ಅಂತಾರೆ. ಅಧ್ಯಕ್ಷರನ್ನು ಕೂಡ್ಸಿರೋದು ಅಧ್ಯಕ್ಷರು ಇಲ್ದಿರೋ ಸಂದರ್ಭದಲ್ಲಿ ಅವ್ರ ಕೈಲಿ ಆಗ್ಲಿಲ್ಲ ಅಂದ್ರೆ ಅವರೇ ಕೊಡ್ತಾರೆ. ಅವ್ರನ್ನ ಒಬ್ಬ ನಗರಸಭಾ ಸದಸ್ಯರು ನೀವು ಬೇಡ ಇನ್ನೊಬ್ರು ಮಾಡ್ತೀರಿ ಅಂತ ಅಗೌರವ ತರಂತ ಮಾತುಗಳು ಮಾತಾಡ್ತಾರೆ. ಹಾಗಾಗಿ ಇವತ್ತು ಅವರು ವಿಶೇಷ ಸಾಮಾನ್ಯ ಸಭೆಯಲ್ಲಿ ತುರ್ತಾಗಿ ಪಾರ್ಕು ಮತ್ತು ಅವರವರ ವಾರ್ಡಿನ ಸಮಸ್ಯೆಗಳು ಮತ್ತು ಇದು SFC grant ಮತ್ತು 15 ಫೈನಾನ್ಸ್ ಅನ್ನ ಮಾಡೋದಕ್ಕೆ ಹೇಳಿದ್ದಾರೆ. ಈ ಮೂರಕ್ಕೂ ಪಾರ್ಕ್ ಆಲ್ರೆಡಿ ಇವಾಗ ನಮ್ಮ ಅಮೃತಾ ಮೇಡಮ್ ಅವರು ಹೊಸದಾಗಿ ಬಂದಿದ್ದಾರೆ. ಅವರು ಆಲ್ರೆಡಿ ಪಾರ್ಕ್ಗಳನ್ನು ಕ್ಲೀನ್ ಮಾಡೋದಕ್ಕೆ ಶುರು ಮಾಡ್ಕೊಂಡಿದ್ದಾರೆ. ಎರಡನೇದಾಗಿ ಅವರವ್ರ ವಾರ್ಡ್ಗೆ ವಿಸಿಟಿಂಗ್ ಕೊಡ್ತಾ ಇದ್ದಾರೆ. ಮೂರನೇದಾಗಿ ಈಗ action plan 15 finance SFC grant ಅಲ್ಲಿ ಎಲ್ಲರ ಒಮ್ಮತದ ಮೇಲೆಗೆ ನಗರಸಭಾ ಬಿಲ್ಡಿಂಗ್ ಸುಮಾರು ವರ್ಷಗಳಿಂದ ನೆನಗುಂದಿತ್ತು, ಅದನ್ನು ಅತಿ ಬೇಗನೆ ಅದನ್ನು ಮುಗಿಸ್ತಾ ಇದ್ದಾರೆ. ಅದಕ್ಕೆ ಒಂದು ಮುಕ್ಕಾಲು ಭಾಗದಷ್ಟು ಹಣವನ್ನು ಅದಕ್ಕೆ ಹಾಕಿ ಇನ್ನು ಮಿಕ್ಕಿದ್ದ ಸಣ್ಣ ಬಣ್ಣ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಕಮಿಷನರ್ ಸಾಹೇಬರು ಮತ್ತು ಗಣ್ಯ ಕೆಲವರು ದೊಡ್ಡ ಸೀನಿಯರ್ ಮೋಸ್ಟ್ ಕೌನ್ಸಿಲರ್ಗಳೆಲ್ಲ ಸೇರ್ಬಿಟ್ಟು ಎಲ್ಲಿ ತುಂಬಾ ಹದಗೆಟ್ಟಿದೆಯೋ ಅಂಥವ್ರಿಗೆ ಸಣ್ಣ ಬಣ್ಣ ಅಮೌಂಟ್ ಇದನ್ನು ಹಾಕಿ ಮುಂದಿನ ಯಾವುದಾದ್ರೂ ಡೆವಲಪ್ಮೆಂಟ್ ಇದ್ರೆ ಸರ್ಕಾರಕ್ಕೆ ಹೋಗಿ ಅಲ್ಲಿಂದ ತಂದು ಮುಂದಿನ ಡೆವಲಪ್ಮೆಂಟ್ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಇವಾಗ ಇಷ್ಟು ಪ್ರೆಸ್ ಮೀಟಲ್ಲಿ ಕೊಡೋದಕ್ಕೆ ಒಂದೇ ಕಾರಣ, ದಯವಿಟ್ಟು ಆಪೋಸಿಟ್ ಅವರು ಬಾಯಿಗೆ ಬಂದಂಗೆ ಏನು ಬಂದ್ರೆ ಅದು ಕೆಲಸ ಆಗಿಲ್ಲ, ಕಾರ್ಯ ಆಗಿಲ್ಲ, ಇನ್ನೊಂದಾಗಿಲ್ಲ ಅಂತ ಅವ್ರಿಗೆ ಏನಾಗಿದೆ ಅಂದ್ರೆ ಹಿಂದಿನ ವರ್ಷಗಳಲ್ಲಿ ಆಗದೆ ಇರೋ ಕೆಲಸ ಇವತ್ತು ಹೇಳ್ತಾ ಇದ್ದಾರೆ. ಆದ್ರೆ 2 ವರ್ಷದಿಂದ ಎಲ್ಲಾ ಕಡೆ ಕೆಲಸ ಆಗ್ತಿದೆ, ಪ್ರತಿಯೊಬ್ಬರು ನಿಮ್ಮ ಕಣ್ಮುಂದೆ ಕಾಣಿಸ್ತಾ ಇದೆ. ಈಗ ನಮ್ಮ ಅಧ್ಯಕ್ಷರು ಕೂತ್ಕೊಂಡ್ಮೇಲೆ, ಶಾಸಕರು ಕೂತ್ಕೊಂಡ್ಮೇಲೆ ಇಷ್ಟು ಕೆಲಸಗಳು ನಾನು ಕೊಟ್ಟಿರೋದು ನಿಮ್ಮ ಕಣ್ಣು ಮುಂದೆ. ಯಾವ್ದಾದ್ರು ತಪ್ಪಿದ್ದಲ್ಲಿ ನೀವು ಹೇಳಿದ್ರೆ ನಾವು ಉತ್ತರ ಕೊಡೋಕೆ ಸಹಜವಾಗಿರ್ತೀವಿ. ಇಲ್ಲ ಅಂದ್ರೆ ಎದುರು ಬದ್ರು ಕೂತ್ಕೊಳ್ರಿ, ಜನಸಾಮಾನ್ಯರ ಮುಂದೆನೆ ಕೂತ್ಕೊಳ್ಳೋಣ. ಯಾವ್ಯಾವ ವಾರ್ಡಲ್ಲಿ ಎಲ್ಲೆಲ್ಲಿ ಕೆಲಸ ಆಗ್ತಿದೆ ಅವರೇ ಹೇಳಿದ್ರು ಅಫ್ಸರ್ ಅವರೇ ನಮ್ಮ ಇದು ಕೆಲಸಗಳು ನಡೀತಿಲ್ಲ ಅಂತ. ಅವ್ರದೇ ವಾರ್ಡಲ್ಲಿ 1 ಕೋಟಿ ರೂಪಾಯಿ ಯಾವ ಪಾರ್ಟಿ ಅಂತ ನೋಡಿದಿರಾ? 18 ಇವತ್ತು ಇದೆ 80 ಫೀಟ್ ರೋಡಲ್ಲಿ 80 ಅಡಿ ರಸ್ತೆ ತಾನೇ ಅದು, 40 ಅಡಿ ಅಲ್ಲ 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 80 ಫೀಟ್ ರೋಡ್. ಆ ರಸ್ತೆನಲ್ಲಿ ಅದು ಇಬ್ಬರಿಗೆ ಸಂಬಂಧಪಟ್ಟಿರೋದು, ಒಂದು 19ನೇ ವಾರ್ಡು, ಒಂದು 18ನೇ ವಾರ್ಡು. 1 ಕೋಟಿ ರೂಪಾಯಿ ಹಾಸ್ಪಿಟಲ್ ರೋಡ್ ಹಾಕಿದ್ದಾರೆ. ಇನ್ನ ಬೇರೆ ಕೌನ್ಸಿಲರ್ಸ್ ಯಾರಿಗೂ ಇಲ್ಲ. ಅಷ್ಟು ಕೊಟ್ಟಿದ್ರು ಸಹ ಮತ್ತೆ ಅವರು ಕೆಲಸಗಳಾಗ್ತಾ ಇಲ್ಲ ಅಂತ ತಪ್ಪು ಮಾಹಿತಿ ಕೊಡ್ತಾ ಇದ್ದಾರೆ ನಿಮಗೆ. ದಯವಿಟ್ಟು ಪೇಪರ್ ಅವ್ರಿಗೆ, ಪ್ರತಿಯೊಬ್ಬರಿಗೂ, ನಮ್ಮ ಮೀಡಿಯಾ ಬಂದವ್ರಿಗೆ ಹೇಳೋದೇನೆಂದ್ರೆ ಇದು ಸತ್ಯವಾದ ವಿಚಾರ, ಕೆಲಸಗಳು ನಡೀತಾ ಇದೆ. ಇನ್ನು ಮುಂದೇನೂ ಅದೇ ತರ ಕೆಲಸಗಳು ನಮ್ಮ ಶಾಸಕರು ಇವತ್ತಿನ ದಿನ ನಾಳೆ ಇಲ್ಲ ನಾಳೆದ್ದು ಡೆಲ್ಲಿಗೆ ಹೋಗ್ತಿದ್ದಾರೆ. ಇನ್ನೂ ಮುಖ್ಯವಾಗಿ ಬೇರೆ ಥರ ಫಂಡ್ ತರಬೇಕು ಅಂತ ನಗರಕ್ಕೆ ಸುಮಾರು ಅದೂ ಸಹ 15ರಿಂದ 20 ಕೋಟಿ ಏನು ಫಂಡು ಅಂತ ಅವ್ರು ಹೇಳಲ್ಲ, ಅದನ್ನು ತಂದು ಮುಂದಿನ ದಿನಗಳಲ್ಲಿ ಇನ್ನೆಲ್ಲ 1ರಿಂದ 2 ತಿಂಗಳಲ್ಲಿ ಆ ಫಂಡ್ನು ತಂದು ನಗರನ ಇಂಪ್ರೂವ್ ಮಾಡಬೇಕು ಅಂತ ಅವರು ತುಂಬ ಇಂಟ್ರೆಸ್ಟ್ ಆಗಿದ್ದಾರೆ. ಅವ್ರಿಗೆಲ್ಲ ನಾವು ಸಾಥ್ ಕೊಡ್ತಾ ನಾನು ಎರಡು ಮಾತು ಮಾತಾಡೋದಕ್ಕೆ ಅವಕಾಶ ಕೊಟ್ಟಂತ ಎಲ್ರಿಗೂ ವಂದನೆಗಳು ಹೇಳ್ತೇನೆ.
ಇರ್ತಾರೆ ಅಧಿಕಾರಿಗಳು ಸ್ಪಂದಿಸ್ತಾ ಇಲ್ಲ ಅಂತ ಹೇಳ್ತಾ ಇರೋದಲ್ಲ. ಅಧಿಕಾರಿಗಳು ಇವಾಗ ಒಂದು ತಿಂಗಳಿಗೆ 2 ತಿಂಗಳಿಗೆ ವರ್ಗಾವಣೆಗಳಾಗ್ತಾ ಇದ್ರೆ ಇಲ್ಲಿ ಸ್ಪಂದಿಸೋದಕ್ಕೆ ಹೊಸಬರು ಬರ್ತಾರೆ. ಅವ್ರು ಬಂದಾಗ ಯಾರು ಏನು ಯಾವ ವಾರ್ಡು ಅಂತ ಯಾರಿಗೂ ಗೊತ್ತಿರೋದಿಲ್ಲ. ಅದರಿಂದ ನಾವು ಸ್ಕ್ರೀನಿಂಗ್ ಆಗ್ಬೋದು, ಏನಾಗ್ಬೋದು, ತಡ ಆಗ್ತದೆ. ಅದು ನಾವು ಒಬ್ಬರೇ ಇದ್ದರೆ ನಾವು ಇಂಥ ವಾರ್ಡಲ್ಲಿ ಇಮಿಡಿಯೇಟ್ ಯಾವುದೋ ED ಹೋಗಿದೆ, ಪೈಪ್ಲೈನ್ ಹೋಗಿದೆ, ಸಣ್ಣ ಪುಟ್ಟ ಕೆಲಸಗಳು ಒಂದು 20,000, 10,000, 15,000 ಕೆಲಸಗಳಿದ್ರೆ ಅವ್ರು ಸ್ಪಂದಿಸಿದಾಗ ನಾವು ಆ ಕೆಲಸವನ್ನು ಮಾಡ್ಬೋದು. ಹೊಸಬರು ಬಂದಾಗ ಅವ್ರು ಏನು ಹೇಳ್ತಾರೆ, ನಮ್ಗೆ ಗೊತ್ತಿಲ್ಲ ಸರ್, ಇವೆಲ್ಲ ಮಾಡೋಕೆ ಬರೋದಿಲ್ಲ, ಹಂಗೆ ಹಿಂಗೆ ಅಂತ ಹೇಳಿದಾಗ ಒಂದೊಂದು ತಿಂಗಳಿಗೆ 2 ತಿಂಗಳಿಗೆ ಒಬ್ಬೊಬ್ರು ಹೊಸಬರು ಬರ್ತಾ ಇದ್ರೆ ಯಾವ ಕೆಲಸ ನಮ್ಮ ಕೈಯಲ್ಲಿ ಮಾಡ್ಸೋಕ್ಕಾಗೋದಿಲ್ಲ ಅಂತ ಹೇಳಿದ್ರು.
ಅಧಿಕಾರಿಗಳು
ಸ್ಪಂದಿಸೋದಿಲ್ಲ ಅಂದರೆ ಸ್ಪಂದಿಸ್ತಾರೆ. ಇವಾಗ ಅಧಿಕಾರಿಗಳಿರೋದೇನೋ ಪ್ರತಿಯೊಬ್ಬರಿಗೂ ಸ್ಪಂದಿಸೋದಕ್ಕೆ ಅಧಿಕಾರಿಗಳಿರೋದು. ಅವರು ವರ್ಗಾವಣೆಗಳಾಗಿ ಹೋಗಿ ಬೇರೆಯವ್ರು ಬಂದು, ಬೇರೆಯವ್ರು ಬಂದಾಗ ಅವ್ರು ಇಲ್ಲಿ ಏನು ಇಲ್ಲಿನ ವಾತಾವರಣ ತಿಳ್ಕೊಂತಾನೆ ಅವ್ರು ನಮ್ಗೇನಾನ ನಾವು ವರ್ಕ್ ಮಾಡಿದಾಗ ಅವ್ರ ಫಂಡ್ಸು ಅದರಲ್ಲಿ ಡ್ರಾ ಮಾಡ್ಕೊಡ್ಬೇಕಾಗ್ಲಿ ಏನೇ ಆಗಲಿ ಅವರೂ ನಂಬಬೇಕಲ್ಲ. ಇಲ್ಲಿರ್ತಕ್ಕಂಥ ಸದಸ್ಯನಾಗಲಿ ಅಧ್ಯಕ್ಷನಾಗಲಿ ನಾವೇನೋ ಇಲ್ದಿದ್ದೇನೋ ಮಾಡ್ತೀರೇನೋ ಅನ್ನೋ ಲೆಕ್ಕದಲ್ಲಿ ಇರ್ತಾರೆ. ಅದ್ರಗೋಸ್ಕರ ಹೊಸಬ್ರು ಬಂದಾಗ ನಮ್ಗೆ ಸ್ವಲ್ಪ ಅಡಚಣೆ ಉಂಟಾಗ್ತದೆ ಅಂತ ಹೇಳಿ.
ಸರ್, ನಿಮ್ಮ ಅಧ್ಯಕ್ಷತೆಯಲ್ಲಿ ಈ ಪಬ್ಲಿಕ್ ಟಾಯ್ಲೆಟ್ಸು TB ರೋಡಲ್ಲೂ ಈ ಮಧ್ಯದಲ್ಲಿ ಎಲ್ಲಿ ಇಲ್ಲ, ಒಂದೋ ಎರಡು ಆಗ್ಬೇಕು ಸರ್ ಪಬ್ಲಿಕ್ಕು ಸಮಸ್ಯೆ.
ಇವಾಗ ಅದೇ ಲೆಕ್ಕದಲ್ಲಿ ಮೊನ್ನೆ DC ಅವ್ರು ಕೂಡ ಹೇಳಿದ್ರು. ನಾವು ಆವಾಗಲೇ ಮೀಟಿಂಗಲ್ಲಿ ಯಾರೋ ಕೇಳಿದ್ರು, ಅವಾಗ ಅದೇ ಹೇಳಿದ್ರು. ಮೊನ್ನೆ DC ಅವ್ರು ಬಂದಾಗ ನಾವು ಇವರು ಹೊಸದಾಗಿ ಬಂದರು ಅಮೃತ ಮೇಡಮ್ ಅವರು ಇಬ್ಬರು ಕೇಳಿದಾಗ ಅವ್ರು ಹೇಳಿದ್ದಾರೆ ಅದ್ರಿಗೆ ಯಾವುದೋ ಇದರಲ್ಲಿ ಐತೆ ಮಾಡಿಸ್ಬೋದು, ಮಾಡಿಸಿ ಅಂತ ಹೇಳಿದ್ದಾರೆ. ಅವರು ಹೇಳಿದ್ದಾರೆ ಮಾಡಿಸ್ತೀರಿ ಇವಾಗ. ಇದರಲ್ಲೂ ಮೀಟಿಂಗಲ್ಲೂ ಹೇಳಿದ್ರಲ್ಲ.
ಕರೆದಿದ್ರು ಇದುವರೆಗೂ ಕೂಡ ನಿಮ್ಮ ಅಧ್ಯಕ್ಷತೆಯಲ್ಲಿ.
ಎಲ್ಲ ತಿಂಗಳಲ್ಲಿ ಯಾವ ಕರೆದಿದ್ರು? ಇಲ್ಲ, ಒಂದೇ ಕರೆದಿರೋದು.
ಯಾವಾಗ?
ಎರಡು ವಿಶೇಷ ಸಾಮಾನ್ಯ ಸಭೆ ಎರಡು ಸಾಮಾನ್ಯ ಸಭೆ ಆಗಿ ಮೀಟಿಂಗ್ ಫಸ್ಟ್ನೆಲ್ಲ
ಸಾಮಾನ್ಯ ಸಭೆ ಆಗಿಲ್ಲ. ಸಾಮಾನ್ಯ ಸಭೆ ಆಗಿಲ್ಲ.
ಫಸ್ಟ್ ತಿಂಗಳಲ್ಲಿ ಸಾಮಾನ್ಯ ಸಭೆ ಕರೆದಿದ್ದೀವಿ. ಫಸ್ಟು ಅವರು ಕೂತ್ಕೊಂಡಂಥ 9ನೇ ತಿಂಗಳಲ್ಲಿ 30ನೇ ತಾರೀಕು ಒಳಗಡೆ ಮೋಸ್ಟ್ಲಿ 27, 28 ಆ ಡೇಟಲ್ಲಿ ಅನ್ಕೊಂತೀವಿ. 9ನೇ ತಿಂಗಳಲ್ಲಿ ಸಾಮಾನ್ಯ ಸಭೆ ಕರೆದಿದ್ದೀವಿ ಮತ್ತು ವಿಶೇಷ ಸಾಮಾನ್ಯ ಸಭೆ 2 ಸಲ ಕರೆದಿದ್ದೀವಿ. ಬಜೆಟ್ ಮೀಟಿಂಗ್ ಒಂದ್ಸರಿ ಕರೆದಿದ್ದೀವಿ. ಇದು ಕರೆದಿದ್ದಾರೆ ನಮ್ಮ ಅಧ್ಯಕ್ಷರು.
ಸಾಮಾನ್ಯ ಸಭೆ ಪ್ರತಿ ತಿಂಗಳು ಕರಿಬೇಕು ಅಂತ ಐತೆ. ವಿಶೇಷ ಸಭೆಗಳು ಕರೆದಾಗ ಸೀಮಿತ ಒಂದು ಚರ್ಚೆಗಳು ಮಾತ್ರ ಅವಕಾಶ ಇರ್ತದೆ. ಸಾಮಾನ್ಯ ಸಭೆ ಕರೆದಾಗ ಮಾತ್ರ ಎಲ್ಲ ವಾರ್ಡ್ನ ಸದಸ್ಯರು ಅವರ ಸಮಸ್ಯೆಗಳು ಮತ್ತೊಂದನ್ನು ಅಂದರೆ ಇತರೆ ಎಲ್ಲ ವಿಚಾರಗಳಿಗೂ ಮಾತಾಡಲಿಕ್ಕೆ ಅದೊಂದೇ ಅವಕಾಶ ಇರ್ತಕ್ಕಂಥದ್ದು. ಕೇವಲ 10 ತಿಂಗಳಲ್ಲಿ ಒಂದು ಮಾತ್ರ ಸಭೆ ಕರೆದ್ರೆ ಇನ್ನು ಯಾಕೆ ಕರೆದಿಲ್ಲ ಸಭೆಗಳು?
ಅದೇ ಕರೆದಿರೋದು ಕಾರಣಾಂತರದಿಂದ ಇವಾಗ ಆವಾಗಲೇ ಮೀಟಿಂಗಲ್ಲಿ ಹೇಳಿದ್ರು ಎಲ್ಲರಿಗೂ, ಇನ್ನು ಮುಂದೆ ಎಲ್ಲ ಸದಸ್ಯರುಗಳು ಸೇರಿ ತಿಂಗಳು ತಿಂಗಳು ಕೂಗಬೇಕು, ನಾವೆಲ್ಲ ಒಂದಾಗಿ ಊರು ನಗರವನ್ನು ಸ್ವಚ್ಛ ಮಾಡಬೇಕಾದ್ರೆ ಎಲ್ಲ ಒಂದಾಗಿರ್ಬೇಕು ಅಂತ ಇವತ್ತು ವಿಶೇಷ ಸಭೆಯಲ್ಲಿ ಎಲ್ಲರಿಗೂ ಸೂಚನೆ.
ಪ್ರತಿ ತಿಂಗಳು ಕೂಡ ಕರಿಬೇಕು ಅಂತಿದೆ.
ಇನ್ನು ಮುಂದೆ
ಇನ್ನು ಮುಂದೆ ಕರೆದಿದೆ, ಈಗ ಕರೆದಿದ್ದಕ್ಕೆ ಕಾರಣ ಏನು?
ಕಾರಣಾಂತರಗಳಿಂದ ಏನೋ ಹಿಂಗೆ ಕಾರಣ ಏನು ಅಂದರೆ, ಸಾಮಾನ್ಯ ಸಭೆ ಕೂಗಿದಾಗೆ ಮೊದಲನೇ ಸಾಮಾನ್ಯ ಸಭೆಯಲ್ಲೇ ಮೀಟಿಂಗ್ನಲ್ಲಿ ಎಷ್ಟೋ ಗಲಾಟೆಗಳು ಇಲ್ಲಿ ತುಂಬ ಇದು ನಡೆದಿದ್ದಕ್ಕೆ, ಅದೇ ರೀತಿಯಾಗಿ ನಮ್ಮ ಅಧಿಕಾರಿಗಳು ಇಲ್ಲಿ ಯಾವಾಗಲೂ ಗಲಾಟೆನೇ ಈ ಥರ ಆಗೋದ್ರಿಂದ ಅಂತ ಹೇಳಿರೋದ್ರಿಂದ ಅದು ಅದೇ ವಿಶೇಷ ಸಭೆಗಳು ಮಾಡಿಕೊಂಡು ಹೋದ್ವಿ.
ಗಲಾಟೆಗಳಾಗುತ್ತೆ ಅನ್ನೋ ಕಾರಣಕ್ಕೆ ಸಾಮಾನ್ಯ ಸಭೆ ಕರೀತಾ ಇಲ್ಲ.
ಗಲಾಟೆಗಳಾಗಿರ್ತದೆ ಅಂತ ಕಾರಣಕ್ಕೆಲ್ಲ ಸಾಮಾನ್ಯ ಸಭೆಗಳಾದಾಗ ಬೇಕಾಗಿ ಬೇಕಾಗಿ ಇಲ್ಲಿ ಈ ಥರ ಗಲಾಟೆ ಮಾಡ್ತಾ ಇದ್ದಾರೆ. ಅದಕ್ಕೆ ವಿಶೇಷ ಸಭೆಗಳನ್ನು ಮಾಡ್ಕೊಂಡು ಹೋದ್ವಿ. ಅಧಿಕಾರಿಗಳು ಬೇರೆ ತಿಂಗಳಿಗೆ ಒಬ್ಬೊಬ್ಬರು ವರ್ಗಾವಣೆ ಆಗೋದ್ರಲ್ಲ, ಅಂಥ ಸಮಯದಲ್ಲಿ ಈ ಥರ ಮಾಡ್ತಾರೆ. ಇವಾಗ ಮೊನ್ನೆ ಮಂಜುನಾಥ್ ಸರ್ ಹೊರಟೋದ್ರು, ಮೋಹನ್ ಸರ್ ಅವ್ರು ಬಂದರು, ಇನ್ನೊಬ್ರು ಬಂದರು. ಈ ಥರ ಆದಾಗ ಅವರು ನಮ್ಮ ಒಂದು ಸಾಮಾನ್ಯ ಸಭೆ ಕರಿಬೇಕಾದ್ರೆ ಅಧಿಕಾರಿಗಳು ನಮಗೆ ಇಲ್ಲಿ ಉತ್ತರ ಕೊಡಬೇಕಾಗ್ತದೆ ನಮ್ಮ ಜೊತೆಯಲ್ಲಿ. ಇವಾಗ ಹೊಸಬ್ರು ಮೇಡಮ್ ಅವ್ರು ಬಂದರು, ಅವರು ಏನೋ ಇಲ್ದಿದ್ದು ಒಂದು ಕೇಳಿದಾಗ ಏಕ್ದಮ್ ಹೇಳೋಕ್ಕಾಗೋದಿಲ್ಲ ಮೇಡಮ್, ಪೌರಾಯುಕ್ತರು ಯಾರೇ ಆಗೋಗ್ಲಿ, ಆ ಥರ ಇದ್ರಲ್ಲಿ ನಾವು ಈ ಥರ ಮಾಡ್ಕೊಂಡು
ಈಗ 9 ತಿಂಗಳಲ್ಲಿ 3 ಕಮಿಷನರ್ ಸಾಹೇಬರು ಚೇಂಜ್ ಆಗಿದ್ದಾರೆ. ಅದೇನಾಗ್ತಿತ್ತು ಅಂದರೆ, ಕಮಿಷನರ್ ಅವ್ರು ಇದ್ದಾಗ ನಾವು 7 ದಿನ ಮುಂಚೆ ಮಾಡಬೇಕು, ಅವರು ಒಂದು ಎಸ್ಟಿಮೇಷನ್ ಮಾಡ್ಕೊಬೇಕು ಅಂದರೆ ಒಂದು ಸಭೆ ಕರಿಬೇಕು ಅಂದರೆ ಒಂದು 10ರಿಂದ 15 ದಿನ ಟೈಮ್ ತೊಗೊಳುತ್ತೆ. ನಾವು ಅದನ್ನು ಮಾಡ್ತಾ ಇದ್ದಂಗೆ ಹೊಸಬ್ರು ಬರೋದು, ಅವ್ರಿಗೆ ಇಲ್ಲಿ ಡಾಕ್ಯುಮೆಂಟ್ರಿ ಕೀಸ್ ಬರೋದು ಎಲ್ಲ ಮಾಡೋದಕ್ಕೆ 1.5-2 ತಿಂಗಳು ಕಾರಣಾಂತರಗಳಿಂದ ತೊಂದರೆ ಆಗಿದೆ. ಆದರೂ ಸಹ ಅವರು ತುರ್ತು ಸಭೆ ಕರೆದು ಬಜೆಟ್ ಮೀಟಿಂಗು ಕಾಲ ಕಾಲಕ್ಕೆ ಏನು ಬೇಕೋ ಅದು ಮಾಡ್ಕೊಂಡ್ ಬಂದಿದ್ದಾರೆ. ಸಾಮಾನ್ಯ ಸಭೆ ಕರೆಯೋದ್ರಲ್ಲಿ ವಿಳಂಬ ಆಗಿದೆ. ಈಗ ಮುಂದಿನ ದಿನಗಳಲ್ಲಿ ಪ್ರತಿ ತಿಂಗಳಲ್ಲೂ ಇನ್ನು ಏನು ಅವಧಿ ಇದೆಯೋ ಆ ಅವಧಿನಲ್ಲಿ ಪ್ರತಿ ತಿಂಗಳೂ ಕರೀತಾರೆ ಅಂತ ನಮ್ಮ ಅಧ್ಯಕ್ಷರು ಹೇಳ್ತಾ ಇದ್ದಾರೆ.
ಅಫ್ಸರ್ ಪಾಷ ಅವರ ಆರೋಪ ಸರ್, ಅಫ್ಸರ್ ಪಾಷ ಅವರ ಆರೋಪ ಮಾಡಿರ್ತಕ್ಕಂಥದ್ದು.
ಈ ಹಿಂದೆ ಅಧ್ಯಕ್ಷರು ಉಪಾಧ್ಯಕ್ಷರಾಗಿ ಪರಿಶಿಷ್ಟ ಸಹಕರಿಸ್ತಾ ಇಲ್ಲ.
ಇವಾಗ ನಾವು ಒಂದು ಏನೇ ಕೆಲಸಗಳು ಮಾಡಿಸ್ಬೇಕಾದ್ರೂ ಹೊರಗಡೆ ಅಧಿಕಾರಿಗಳು ನಮ್ಮ ಜೊತೆಯಲ್ಲಿ ಇರಬೇಕು, ಆಮೇಲೆ ಎಲ್ಲ ವಾರ್ಡಿನ ಸದಸ್ಯರುಗಳು ನಮ್ಗೆ ಸ್ಪಂದಿಸಬೇಕು. ಅದೇ ರೀತಿಯಾಗಿ ಇವಾಗ ಸದಸ್ಯರುಗಳು ನಾವು ಯಾವುದೇ ವಾರ್ಡಲ್ಲಿ ಹೋದ್ರೂ ಕ್ಲೀನಿಂಗ್ ಆಗ್ಬೋದು, ಸ್ವಚ್ಛ ಬೀದಿ ದೀಪಗಳಾಗ್ಬೋದು ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಈ ಕೆಲವು ಫಂಡ್ಸು ಅವು ಇವು ತರಬೇಕಂದ್ರೆ ಇಲ್ಲಿ ಇರ್ತಕ್ಕಂಥ ಪೌರಾಯುಕ್ತರು ಯಾವಾಗಲೂ ಇಲ್ಲೇ ಇರಬೇಕು, ಆಮೇಲೆ ಪರಿಸರ ಇಂಜಿನಿಯರ್ಸ್ ಇಲ್ಲೇ ಇರಬೇಕು. ಇವಾಗ ಇವ್ರದ್ದು ತುಂಬ ತೊಂದರೆ ಆಗಿದೆ ನಮ್ಮ ನಗರಸಭೆಯಲ್ಲಿ, ಇಂಜಿನಿಯರ್ಸ್ ತುಂಬ ತೊಂದರೆ ಆಗಿದೆ. ಅದರಿಂದ ಸ್ವಲ್ಪ ಇದಾಗ್ತದೆ.
ಅಭಿವೃದ್ಧಿಗೆ ಸರ್ಕಾರದಿಂದ ಹಣ ತರ್ತಾ ಇದ್ದಾರಾ? ಮತ್ತೆ ಅಭಿವೃದ್ಧಿ ಆಗ್ತಾ ಇದೆಯಾ?
ತರ್ತಾನೂ ಇದ್ದಾರೆ. ಕೆಲವು ಎಮರ್ಜೆನ್ಸಿ ಇರ್ತಕ್ಕಂಥ ಕೆಲಸಗಳು ಅವರೇ ಕೈಯಿಂದ ಮಾಡ್ತಾ ಇದ್ದಾರೆ. ಕೆಲವು ಕಡೆ ಎಲ್ಲನೂ ರೈಲ್ವೆ ಬ್ರಿಡ್ಜ್ಗಳ ಹತ್ರ ಕೆಲವುಗಳಲ್ಲಿ ಫಂಡ್ಸ್ ಇರಲ್ಲ, ಬೀದಿ ದೀಪಗಳು ಎಲ್ಲನೂ ಅವರೇ ಸ್ವಂತ ಕೈಯಿಂದ ಹಾಕ್ಸ್ಕೊಟ್ಟಿದ್ರು.
ಗೇಟುಗಳು.
ವಾಸವಿ ರಸ್ತೆನಲ್ಲಿ ಒಂದು ಕ್ರಿಯಾಯೋಜನೆ ಆಗಿತ್ತು, ಅನುಮೋದನೆ ಸಿಕ್ಕಿತ್ತು, ಕೆಲಸ ಆಗಿರ್ತಕ್ಕಂಥದ್ದು ತಡ ಆಗಿದೆ. ಮತ್ತು ಒಂದು ಸಚಿವರು ಹೊಸದಾಗಿ ಆದಮೇಲೆ ಡಾಕ್ಟರ್ MC Sudhakar ಅವರು ಎಲ್ಲ ಜಿಲ್ಲೆ ಎಲ್ಲ ತಾಲೂಕಿನ ಒಂದು ಹಂತ 4 ಅಂತಿದ್ದಲ್ವಾ, ಅದೆಲ್ಲ ಕೆಲಸವನ್ನು ಮತ್ತೆ ಪರಿಶೀಲನೆ ಮಾಡಿದಾಗ ನಮ್ಮ ಶಿಡ್ಲಘಟ್ಟ ಒಂದು ಬಿಟ್ಟು ಮಿಕ್ಕಿದ ಎಲ್ಲ ತಾಲೂಕಿನ ರೀ ಎಸ್ಟಿಮೇಟ್ ಆಗಿದೆ. ಬಟ್ ಶಿಡ್ಲಘಟ್ಟ ಮಾತ್ರ ಶಾಸಕ ರವಿಕುಮಾರ್ ಅವರು ಈಗ ಏನು ಯಥಾಶಕ್ತಿ ಅದು ಇರಲಿ ಅಂತ ಇವರು ಒಪ್ಕೊಂಡಿದ್ದಾರೆ ಅಂತಕ್ಕಂಥ ಮಾಹಿತಿ ಅವ್ರು ಕೊಟ್ಟರು.
ಹೌದು.
ಈಗ ಅದೇ ಕೆಲಸವನ್ನ ಮುಂದುವರಿಸ್ತೀರಾ ಅಥವಾ ವಾಸವಿದ್ದು ರಸ್ತೆಯನ್ನ ಮತ್ತೆ SFC ತಗೊಂಡಿದ್ದೀರಾ ನೀವು ಅಲ್ವಾ? ಎರಡೂ ಆಡ್ ಮಾಡ್ಕೋತೀರಾ ಅಥವಾ ಅದನ್ನು ಮುಂದುವರ್ಸ ಇದನ್ನು ಮಾಡ್ತೀರಾ?
ಈಗ ನೀವು ಕೇಳ್ದಂಗೆ ವಾಸವಿ ರಸ್ತೆಯನ್ನು ಅದೇ ಹೇಳಿದ್ದು, ವಾರ್ಡಲ್ಲಿ ವಾಸವಿ ರಸ್ತೆ ಮತ್ತು ರಾಘವೇಂದ್ರ ಫೈನಾನ್ಸ್ ಇಂದ ಅಶ್ವತ್ಥ ಕಟ್ಟೆಯವರೆಗೆ ಅಂತ, ಮತ್ತು ನಾರಾಯಣ ಮುನಿವೆಂಕಟಪ್ಪನವರ ಮನೆಯಿಂದ ರಾಘವೇಂದ್ರ ಸ್ವಾಮಿ ಮಠವರೆಗೆ ಅಂತ ಎಲ್ಲ ಹೆಸರುಗಳು ಕೊಟ್ಟಿರುತ್ತೆ. ಇಂಜಿನಿಯರ್ಗಳ ಮುಖಾಂತರ ಅಲ್ಲಿ ಬಂದು ಕೂತ್ಕೊಂಡಾಗ ರಾಘವೇಂದ್ರ ಫೈನಾನ್ಸ್ ಇಂದ ಅಶ್ವತ್ಥ ಕಟ್ಟೆಯವರೆಗೆ ರಸ್ತೆ ಮಾಡ್ತಾರೆ. ಯಾವುದೇ ಕಾರಣಕ್ಕೂ ನಗರೋತ್ಥಾನದಲ್ಲಿ ವಾಸವಿ ರಸ್ತೆಯನ್ನು ಮಾಡೋದಿಲ್ಲ. ವಾಸವಿ ರಸ್ತೆಯಲ್ಲಿ SFC grant ಮತ್ತು 15 ಫೈನಾನ್ಸ್ ಅಲ್ಲಿ ಹಾಕಿರುವಂತಹ ಈಗ ಅಮೌಂಟ್ 97 ಲಕ್ಷ ರೂಪಾಯಿ ಏನಿದೆಯೋ ಅದೇ ಕಾಮಗಾರಿ ನಡೆಯುತ್ತೆ. 4ನೇ ಹಂತದ ನಗರೋತ್ಥಾನ ಕೆಲಸ ಆ ಏರಿಯಾದಲ್ಲಿ DPR ಆಗಿಲ್ಲ. ಆ 35 ಲಕ್ಷ ರೂಪಾಯಿ ಅದಕ್ಕೆ ನಾನು ನಿಮ್ಗೆ ಡೀಟೇಲ್ ಕೊಟ್ಟಿದ್ದು ಒಂದು ವಾರ್ಡಲ್ಲಿ. ಆ ಡೀಟೇಲ್ ಕಂಪ್ಲೀಟ್ ಆಗಿ ನಾನು ನಿಮ್ಗೆ ಹೇಳ್ಬಯಸೋದೇನಂದ್ರೆ,
ಇಲ್ಲ ಸರ್, ಇಲ್ಲ ಇವಾಗ ನಗರೋತ್ತರ 4ರಲ್ಲಿ ಆಗಿದೆಯಲ್ಲ ಆ ಕೆಲಸ.
ಆಗಿಲ್ಲ ಆಗಿಲ್ಲ. ನಗರೋತ್ಥಾನ 4ರಲ್ಲಿ ನಾನು ಅದನ್ನೇ ಹೇಳ್ತಾ ಇರೋದು ನಿಮ್ಗೆ. 21ನೇ ವಾರ್ಡಲ್ಲಿ 33 ಲಕ್ಷ ರೂಪಾಯಿ ಆ ವಾರ್ಡ್ಗೆ ಕೇಟಾಯಿಸಿದೆ. 33 ಲಕ್ಷ ರೂಪಾಯಿ ಕೇಟಾಯಿಸಿದಾಗ ನೋಡ್ರಿ, ಆಸ್ಪಾಟ್ ರೋಡ್ಗೆ ಅನ್ಬಿಟ್ಟು 3 ವಾರ್ಡಿಂದ 35 ಲಕ್ಷ ರೂಪಾಯಿ ಮಾತ್ರ ಆಗಿದೆ.
ಇಲ್ಲ, ನಮ್ಗೆ ಗೊಂದಲ ಮಾಡಬೇಡ್ರಿ. ನಗರೋತ್ತರ 4 ಅದರಲ್ಲಿ ವಾಸವಿ ರೋಡಲ್ಲಿ ಏನಾಗಲಿ ಕೆಲಸ ಅಪ್ರೂವಲ್ ಆಗಿದೆಯಾ ಆಗಿಲ್ಲ? ಟೆಂಡರ್ವರೆಗೂ ಬಂದಿದೆ ಅಂದ್ರಲ್ಲ, ಬಂದಿಲ್ವಾ?
ಟೆಂಡರ್ಗೂ ಅಲ್ಲ, ಅದು ರಾಘವೇಂದ್ರ ಫೈನಾನ್ಸ್ ಇಂದ ಹಿಡಿದು ಅಶ್ವಥ್ ಕಟ್ಟೆಯವರೆಗೆ ಅಂತ ಆಗಿರೋದು ಕೆಲಸ, ಅದನ್ನು ಮಾಡ್ತಾರೆ.
ಅದೇ ಹೆಸರು ಅಷ್ಟೇ ಇದೆಯಾ?
ಎಸ್ಟಿಮೇಟ್ ಆಗಿರೋದಲ್ಲ, ಎಸ್ಟಿಮೇಷನ್ ನೇಮ ಕೊಟ್ಟಿರ್ತಾರೆ, ಎಲ್ಲ ಕೊಟ್ಟಿರ್ತಾರೆ.
ಎಸ್ಟಿಮೇಷನ್ ಸರ್, ಇವಾಗ ನಾನೇನ್ ಹೇಳ್ತೀನಿ ಅಂದ್ರೆ ನೇಮ್ ಆಫ್ ವರ್ಕ್ ಎಲ್ಲರೂ ಕೊಡ್ತಾರೆ ನಮಗೆ.
ಎಸ್ಟಿಮೇಟ್ ಏನಾಗಿದೆ ಅದೇ ಕೆಲಸ ಆಗೋದು.
ಅವಾಗ ನಗರೋತ್ಥಾನ ಏನಾಗಿದೆ ಅಂದ್ರೆ ಈಗ ಬಿಲ್ಡಿಂಗ್
ಇಲ್ಲ, ಟೆಂಡರ್ ಅಂತ ಬಂದಾಗ ಚೇಂಜಸ್ ಆಗಿದೆ ಚೇಂಜ್.
ಚೇಂಜಸ್ ಆಗಿದೆ. ಚೇಂಜ್ ಆಗುವ ಅದು ಕೆಲಸ ಮಾಡಕ್ ಆಗಲ್ಲ, ಡ್ರೈನೇಜ್ ಕೊಟ್ಟಿಲ್ಲ, ನಗರೋತ್ಥಾನದಲ್ಲಿ ಡ್ರೈನೇಜ್ ಕೊಟ್ಟಿಲ್ಲ. ಅದಕ್ಕಾಗಿ ಅದನ್ನ ಸ್ಥಗಿತಗೊಳಿಸಿ ಅದನ್ನ ಆ ಎರಡು ರೋಡ್ಗೆ ರಾಘವೇಂದ್ರ ಫೈನಾನ್ಸ್ ಇಂದ ರಾಘವೇಂದ್ರ ಮಠದ ಮುಖಾಂತರ ಅಶ್ವಥ್ ಕಟ್ಟೆವರೆಗೆ ಡ್ರೈನ್ ಆಗಿದೆ, ಅದನ್ನು ಮಾಡ್ತಾರೆ. ಇದನ್ನ ಹೊಸದಾಗಿ ಈಗ drain, pipe line, UGD, pole shifting ಅಂದ್ಬಿಟ್ಟು ವಾಸವಿ ರೋಡಲ್ಲಿ ಈಗ ಮಾಡ್ತಾ ಇರೋಂಥ 15 ಫೈನಾನ್ಸ್ ಅಲ್ಲೇ ಕೆಲಸ ಮಾಡ್ತಾರೆ.
ನಗರೋತ್ತರ 4 ಸಂಪೂರ್ಣ ಕೈ ಬಿಡ್ತೀರಾ?
ಕೈ ಬಿಟ್ಟಿದ್ದೀವಿ,
SFC ಪೂರ್ತಿ ಏನಿದೆ ಅದು ತಗೊಂತೀರ?
ತಗೊಂತೀವಿ,
ಆ ಕೈ ಬಿಟ್ಟಿರ್ತಕ್ಕಂಥದ್ದನ್ನ ಬೇರೆ ಶಿಫ್ಟ್ ಏನೋ ಮಾಡ್ಕೋತಾರೆ, ಅದು ಹಣ ವಾಪಸ್ ಹೋಗುತ್ತೆ ಸರ್ಕಾರಕ್ಕೆ.
ಇಲ್ಲ ವಾಪಸ್ ಆಗಲ್ಲ. ಅದನ್ನೇ ಹೇಳ್ತಾರೆ, ರಾಘವೇಂದ್ರ ಫೈನಾನ್ಸ್ ಇಂದ ಅಶ್ವಥ್ ಕಟ್ಟೆವರೆಗೂ ಕೆಲಸ ಮಾಡ್ತಾರೆ. ಅದನ್ನ ಎರಡೂ ಕೆಲಸ ಚೇಂಜಸ್ ಇಲ್ಲ ಸರ್, ಅದೇ ಇದೆ.
ಚೇಂಜಸ್ ಅವಕಾಶ ಇದೆಯಾ?
ಎಸ್ಟಿಮೇಟ್
ಸರ್, ನಿಮ್ಗೆ ಅರ್ಥ ಆಗ್ಲಿಲ್ಲ. ಟೋಟಲಿ ಇದು ಅಶೋಕ ರಸ್ತೆಯಿಂದ ವಾಸವಿ ರಸ್ತೆಯವರೆಗೆ 434 ಮೀಟರ್, ರಾಘವೇಂದ್ರ ಫೈನಾನ್ಸ್ ಇಂದ ಅಶ್ವತ್ಥ ಕಟ್ಟೆವರೆಗೆ 360 ಮೀಟರ್, ಮುನಿವೆಂಕಟಪ್ಪ ಮನೆಯಿಂದ ಹಿಡಿದು ವಿಘ್ನೇಶ್ವರ ದೇವಸ್ಥಾನದ ಸಂಧಿ ಪೂರ್ತಿ 180 ಮೀಟರ್.
ಮೂರು ಪೀಸ್ ಮಾಡಿದ್ರು.
ಮೂರು ಪೀಸಲ್ಲೂ 800 ಚಿಲ್ಲರೆ ಮೀಟರ್ ಬರುತ್ತೆ. ಅದು ಬಂದು ಆಸ್ಫಾಲ್ಟ್ ರೋಡ್ 35 ಲಕ್ಷ ರೂಪಾಯಿಗೆ ಮಾತ್ರ ಇದೆ. ಆ 35 ಲಕ್ಷ ರೂಪಾಯಿನ ರಾಘವೇಂದ್ರ ಫೈನಾನ್ಸ್ ಇಂದ ಅಶ್ವತ್ಥ ಕಟ್ಟೆಗೆ ಮಾಡ್ತಾ ಇದ್ದೀವಿ. ವಾಸವಿ ರಸ್ತೆನ ಮಾಡ್ತಾ ಇಲ್ಲ, ಕೈ ಬಿಟ್ಟಿದೆ.
SFC ತಗೊಂತ
SFCL ತಗೊಂಡಿದ್ದೆ ಇಷ್ಟೇ.